ಸಚಿವರನ್ನು ಭೇಟಿಯಾಗಿದ್ದಾಗ ನಾವು ಎರಡು ಕಾರಿಡಾರನ್ನು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ಒಂದು ಬೆಂಗಳೂರು ಗ್ರಾಮೀಣ, ಆಮೇಲೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ, ಅದು ಒಂದು. ಆಮೇಲೆ ಇಲ್ಲಿ ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ವಿಜಯಪುರ ಎರಡು ಕಡೆ ನಾವು ಡಿಫೆನ್ಸ್ ಕಾರಿಡಾರ್ಸನ್ನು ಕೇಳಿದ್ದೀವಿ. ಅವರು ಅದನ್ನು ಕ್ಯಾಬಿನೆಟಿಗೆ ಬರಬೇಕಾಗ್ತದೆ. ಮುಖ್ಯಮಂತ್ರಿಗಳ ಮುಂದಿನ ಸಲ ಡೆಲ್ಲಿಗೆ ಬಂದಾಗ ಪ್ರಧಾನಮಂತ್ರಿಗಳನ್ನ ಭೇಟಿಯಾಗಿ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ನಾನು ಸಪೋರ್ಟ್ ಮಾಡ್ತೀನಿ ಅಂತ ರಾಜನಾಥ್ ಸಿಂಗ್ ಅವರು ಹೇಳಿದ್ದಾರೆ. ಹೀಗಾಗಿ ಎರಡು ಡಿಫೆನ್ಸ್ ಕಾರಿಡಾರ್ಸ್ ನಾವು ಕೇಳೇ ಬಿಟ್ಟಿದ್ದೀವಿ. ಡಿಫೆನ್ಸ್ ಪಾರ್ಕ್ ಅಂತ ಹೇಳ್ತಾ ಇದಾರಲ್ಲ, ಈಗಾಗಲೇ ಏಕಸ್ ಒಂದಿದೆ. ಈಗ ಏಕಸ್ನವರು ನಿಮ್ಮ ಅರವಿಂದ್ ಮೆಳಿಗೆರೆ ಒಂದು ನಾಲ್ಕುನೂರು ಎಕರೆ ಬೆಳಗಾಂನಲ್ಲಿ ಇದೆ. ಡಿಫೆನ್ಸ್ ಇಂಡಸ್ಟ್ರೀಸ್ ಯಾರ್ಯಾರು ಬರ್ತಾರೆ ಇಲ್ಲಿ, ಕಾರಿಡಾರ್ ಆದಮೇಲೆ ಸ್ವಲ್ಪ ಹೆಚ್ಚಿಗೆ ಇದು ಸಾಧ್ಯ ಆಗ್ತದೆ. ಅದಕ್ಕೆ ಆ ಕಾರಿಡಾರ್ ಸಲುವಾಗಿ ಅದಕ್ಕೆ ವೇಟ್ ಮಾಡ್ತಾ ಇದ್ದೀವಿ. ಮತ್ತು ಡಿಫೆನ್ಸ್ ಇಂಡಸ್ಟ್ರೀಸ್ ಯಾರ್ಯಾರು ಬಂದರೆ ಅವ್ರು ನಾವು ಲ್ಯಾಂಡ್ ಕೊಡ್ತೀವಿ, ಅವ್ರಿಗೆ ಏನೇನು ಬೇಕಾಗಿದೆ ಅಂತ ಇನ್ಸೆಂಟಿವ್ಸ್ ಎಲ್ಲನೂ ಕೂಡ ಕೊಡ್ತೀವಿ ನಾವು.
ಸರ್, ಎಸ್ ಸಿ ಜೆಡ್ ಧಾರವಾಡದ್ದು ನೀವು ರೇಟ್ ಹೈಕ್ ಮಾಡೋದ್ರಿಂದ ಅಲ್ಲಿ ಬಂದ ಬರ್ತಾ ಇರೋರೆಲ್ಲ ವಾಪಸ್ ಹೋಗ್ತಾ ಇದ್ದಾರೆ.
ಹಾಂ ನೋಡಿ ಏನಾಗಿದೆ ಹೇಳ, ಒಂದು ಕಡೆ ರೈತರು ಎರಡು ಸಾವಿರ ಹದಿಮೂರು ಭೂ ಸ್ವಾಧೀನ ಕಾಯ್ದೆ ಪ್ರಕಾರ ನಾವು ಏನಾಗ್ತದೆ, ನಾವು ಕೆ ಡಿ ಬಿ ಅವರು ಅಲಾಟ್ಮೆಂಟ್ ಮಾಡಿದಾಗ ಟೆಂಟೇಟಿವ್ ಅಲಾಟ್ಮೆಂಟ್ ಪ್ರೈಸ್ ಅಂತ ಇರ್ತದೆ, ತಾತ್ಕಾಲಿಕ ಇದು ಇರ್ತದೆ. ಅಂದರೆ ಇವತ್ತು ನಾವು ಅಲಾಟ್ಮೆಂಟ್ ಮಾಡಿದಾಗ ಇಪ್ಪತ್ತು ಲಕ್ಷ ಇರ್ತದೆ. ಆದರೆ ಏನೋ ಒಂದು ಸ್ವಲ್ಪ ರೈತರು ಅವರು ಪರಿಹಾರ ಕೇಳಿ ಕೋರ್ಟ್ ಹೆಚ್ಚಿನ ಪರಿಹಾರ ಕೇಳಿ ಕೋರ್ಟಿಗೆ ಹೋಗಿರ್ತಾರೆ. ಆ ಆ ಪರಿಹಾರ ಅದು ಅದು ಸೆಟ್ಲ್ ಆದಮೇಲೆ ಫೈನಾಲಿಟಿ ಬಂದಮೇಲೆ ಅದನ್ನು ಫ್ರ್ಯಾಕ್ಚರೈಸ್ ಮಾಡಿ ಅದು ಇಪ್ಪತ್ತೈದು ಮೂವತ್ತಾಗ್ತದೆ ಅಥವಾ ಇಪ್ಪತ್ತೈದು ಆಗ್ತದೆ. ಇದು ಸರ್ವೇ ಸಾಮಾನ್ಯ ಇರುವಂಥ ವ್ಯವಸ್ಥೆ ಇದು. ಮತ್ತು ಈ ಕಡೆ ನಾವು ಜೇರ್ಕರ್ತ ರೈತರಿಗೆ ನಾವು ಭೂ ಸ್ವಾಧೀನ ಮಾಡ್ಕೊಂಡು ರೈತರಿಗೆ ನಾವು ಪರಿಹಾರ ಕೊಡಬೇಕಲ್ಲ, ಕೋರ್ಟ್ ಏನು ಆದೇಶ ಮಾಡ್ತದೆ, ಫೈನಲ್ ಏನು ಬರ್ತದೆ, ಯಾಕಂದ್ರೆ ಅವ್ರ ಹಕ್ಕಿದೆ ಅವ್ರಿಗೆ. ಆ ಪರಿಹಾರ ಮೇಲೆ ಒಂದೊಂದು ದಿವಸ ಅಪೀಲ್ ಮಾಡುವಂಥದ್ದು, ಅದಾದಮೇಲೆ ಕೂಡಿಸಿ ಇದು ಮಾಡ್ತದೆ. ಅದಾಗಿಯೂ ಕೂಡ ಕೆಲವೊಂದು ವಿಚಾರಗಳು ಭಾಳಷ್ಟು ನಮ್ಮ ಹತ್ರ ಬಂದಿದ್ದಾವೆ, ಅದನ್ನು ಒಂದು ಸ್ಟ್ಯಾಂಡ್ ತೊಗೋತಾ ಇದ್ದೀವಿ ನಾವು.
ಎಫ್ ಎಮ್ ಸಿ ಏನು ಸಬ್ಸಿಡಿ ಕೊಡ್ತೀರಿ ಅನ್ನೋ ಒಂದು ಮಾತುಕತೆ ಆಗಿದೆ.
ಏನು ರೀ?
ರೇ ಲ್ಯಾಂಡ್ ಇದು ಎಫ್ M C G
ಹಾಂ, F M C G park ಇದೆಯಲ್ಲ, ಅದಕ್ಕೆ ಇನ್ಸೆಂಟಿವ್ಸ್ ಏನಿದಾವೆ, ಇನ್ಸೆಂಟಿವ್ ಸಿಕ್ಕೇ ಸಿಗ್ತಾವೆ ಅವ್ರಿಗೆ.
ಅಲ್ಲ, ಲ್ಯಾಂಡ್ ಸಬ್ಸಿಡಿ ಏನೋ ಒಂದೂವರೆ ಕೋಟಿ.
ಲ್ಯಾಂಡ್ ಸಬ್ಸಿಡಿ ಅಂತೇನಿಲ್ಲ, ಇಂಡಸ್ಟ್ರಿಯಲ್ ಪಾಲಿಸಿ ಪ್ರಕಾರ ಕೊಡ್ತೀವಿ.
ಇಂಡಸ್ಟ್ರಿಯಲ್ ಪಾಲಿಸಿ ಪ್ರಕಾರ. ಯಾಕಂದ್ರೆ ಹಿಂದಿನ ಗೌರ್ಮೆಂಟಲ್ಲೇ ತೊಂಬತ್ತು ಲಕ್ಷ ಇತ್ತು, ಈಗ ಒಂದೂವರೆ ಕೋಟಿ ಆಗಿದೆ.
ಅದೇ ಏನು ಹೇಳಿದಲ್ಲ, ಯಾಕೆ ಕಾರಣಕ್ಕಾಗಿದೆ ಅಂಥೇಳಿ. ಈಗ ನಿಮ್ಮ ಭೂಮಿ ಇದೆ, ನಾವು ಆವತ್ತು ಒಂದು ರೇಟ್ ಫಿಕ್ಸ್ ಮಾಡ್ತೀವಿ, ಟೆಂಟೇಟಿವ್ ರೇಟ್ ಅಂತೀವಿ ಅದಕ್ಕೆ ತೊಂಬತ್ತು ಲಕ್ಷ ಫಿಕ್ಸ್ ಮಾಡಿರ್ತೀವಿ. ನೀವು ಕೋರ್ಟಿಗೆ ಹೋಗಿರ್ತೀರ, ನಿಮ್ಮದು ಒಂದೂವರೆ ಕೋಟಿ ಆರ್ಡ್ರ್ ಆಗುತ್ತೆ. ಆ ಅರವತ್ತು ಲಕ್ಷ ಅದನ್ನು ಫ್ರ್ಯಾಕ್ಚರ್ ಮಾಡಬೇಕಲ್ಲ ನಾವು ಆ ಲೇಔಟ್ ಮೇಲೆ. ಹೀಗಾಗಿ ಅದು ರೇಟ್ ಫೈನಲ್ ರೇಟ್ ಬರ್ತದೆ. ಅದು ಅದು ಅಗ್ರಿಮೆಂಟ್ನಲ್ಲಿ ಇದ್ದೇ ಇರ್ತದೆ.
ಅದಕ್ಕೆ ಕೆ ಸಿ ಸಿ ಹಾಂ.
ಅದು ಯಾರಿಗೇನು ಮುಚ್ಚಿ ಮರೆ ಮಾಡ್ತಾ ಇಲ್ಲ. ಟೆಂಟೇಟಿವ್ ರೇಟು ಫೈನಲ್ ರೇಟ್ ಏನು ಬರ್ತದೆ ಅದನ್ನು ಕೊಡಬೇಕು ಅಂತೇಳಿ. ರೈತರು ಏನು ಭೂ ಪರಿಹಾರ ಹೆಚ್ಚಿನ ಭೂ ಪರಿಹಾರಕ್ಕೆ ಹೋಗಿರ್ತಾರೆ, ಆ ಭೂ ಪರಿಹಾರ ಎಲ್ಲ ಒಂದು ಮುಕ್ತಾಯ ಕೊಟ್ಮೇಲೆ ಫೈನಲ್ ರೇಟಿಗಾರ ಆಗ್ತೀವಿ. ಅದು ಕೆಲವು ಕಡೆ ಭಾಳ ಜಾಸ್ತಿಯೂ ಕೂಡ ಆಗಿದೆ. ಈ ಉದಾಹರಣೆಗಾಗಿ ಗುಲ್ಬರ್ಗಾದಲ್ಲೇ ಇದು ನಿಮ್ಮ ಸಾರಿ ಗದಗ್ನಲ್ಲಿ ಮೂವತ್ತೈದು ಲಕ್ಷ ಇದ್ದದ್ದು ಎಪ್ಪತ್ತೈದು ಲಕ್ಷಕ್ಕೆ ಹೋಗ್ಬಿಟ್ಟಿದೆ. ಅಂದರೆ ಕೋರ್ಟು ಭೂ ಸ್ವಾಧೀನ ಅವ್ರಿಗೆ ಪರಿಹಾರ ಭಾಳ ಜಾಸ್ತಿ ಕೊಟ್ಬಿಟ್ಟಿದ್ದಾರೆ. ಮೂವತ್ತೈದು ಎಪ್ಪತ್ತೈದು ಆದಾಗ ಭಾಳ ಕಷ್ಟ ಆಗ್ತದೆ. ಈಗ ಅದ ಇದನ್ನು ಯಾವ ರೀತಿ ನಾವು ನಿಭಾಯಿಸಬೇಕು ಅಂತೇಳಿ ನಾವು ಡಿಸ್ಕಷನ್ ಮಾಡ್ತಾಯಿದ್ದೀವಿ.
ಸರ್, ಈಗ ರಾಜ್ಯಕ್ಕೆ.